ಸಾಕಷ್ಟು ಕನ್ಸು ಕಟ್ಕೊಂಡು ನಾನು IAS officer ಆಗ್ಬೇಕು, IPS officer ಆಗ್ಬೇಕು ಅಂತ ಸಾಕಷ್ಟು ಕನ್ಸನ್ನ ಹೊತ್ಕೊಂಡು ಬೆಂಗಳೂರಿಗೆ ಬಂದಿರ್ತೀರಾ. ಆದ್ರೆ ನಿಮ್ಗೆ ಸರಿಯಾದ ಮಾರ್ಗದರ್ಶನ ಸಿಗೋದಿಲ್ಲ. ಅಲ್ಲಿ ಇಲ್ಲಿ ಅಲ್ದಾಡ್ತೀರಾ, ಸಾಕಷ್ಟು ಕಡೆ ದುಡ್ಡನ್ನ ವೇಸ್ಟ್ ಮಾಡ್ತೀರಾ, ಸಮಯ ಕೂಡ ವೇಸ್ಟ್ ಆಗುತ್ತೆ. ಅಷ್ಟೇ ಯಾಕೆ, ಗೂಗಲ್ ನಲ್ಲಿ ಸರ್ಚ್ ಮಾಡ್ತೀರಾ, ಯೂಟ್ಯೂಬ್ ಗಳನ್ನ ನೋಡ್ತೀರಾ, ಆದ್ರೆ ಯಾವುದೇ ರೀತಿಯಾಗಿರುವಂತ ನಿಮ್ಗೆ ಉತ್ತಮವಾಗಿರುವಂತ ಮಾಹಿತಿ ಸಿಗೋದೇ ಇಲ್ಲ. ಸೊ ಇದಕ್ಕೆ ನೀವು ಕಂಗಾಲಾಗಿರ್ತೀರಾ. ಆದ್ರೆ ನಮ್ಮ ವೇದಿಕೆಯಲ್ಲಿ ನಿಮಗೆ ಅಂತಾನೆ ಫಸ್ಟ್ ಟೈಮ್ ಇಂಡಿಯಾದಲ್ಲಿ ಉತ್ತಮವಾಗಿರುವಂತಹ ವೇದಿಕೆಯನ್ನ ನಾವು ಕಲ್ಪಿಸ್ಕೊಡ್ತಾ ಇದ್ದೀವಿ. ಟಾಕ್ ಟು ಟಾಪರ್ಸ್ ಕಾನ್ಸೆಪ್ಟ್ ನ ಅಡಿಯಲ್ಲಿ ನೀವು ಟಾಪರ್ಸ್ ಜೊತೆಗೆ, ಜ್ಞಾಪಕ ಇರ್ಲಿ, ಟಾಪರ್ಸ್ ನ ಜೊತೆಗೆ ನೇರವಾಗಿ ಸಂವಾದವನ್ನ ಮಾಡಬಹುದು. ಯಾವ ಕೋಚಿಂಗ್ ಸೆಂಟರ್ the best, ಯಾವ ಬುಕ್ಸ್ ಗಳನ್ನ ನಾವು ರೆಫರ್ ಮಾಡ್ಕೋಬೇಕು, ಅವ್ರಿಗೆ ಆದಂತಹ ಅನುಭವಗಳನ್ನ ನೀವು ಕೂಡ ನೋಡ್ಕೊಂಡು ನಿಮ್ಮ ಭವಿಷ್ಯವನ್ನ ರೂಪಿಸ್ಕೊಳ್ಬಹುದು. ಅದರ ಜೊತೆಗೆ ನಿಮ್ಗೆ ಬೇಕಾದಂತಹ ಎಲ್ಲಾ ರೀತಿಯ ಟಿಪ್ಸ್ ಗಳನ್ನ ಆ ಟಾಪರ್ಸ್ ನಿಮ್ಗೋಸ್ಕರ ಕೊಡ್ತಾರೆ. ಸೊ ಹಾಗಾದ್ರೆ ಮತ್ತೆ ಯಾಕ್ ತಡ? ಈ ಕೂಡಲೇ ನೀವು ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ಕಾಂಟ್ಯಾಕ್ಟ್ ನಂಬರ್ಗೆ ಸಂಪರ್ಕವನ್ನ ಮಾಡಿದ್ರೆ ಉತ್ತಮವಾಗಿರುವಂತಹ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ.